ಮಕ ನೋಡಿದ್ರೆ ಹಿಂಡ್ ಒಗ್ದಿದ್ ಲಿಂಬಿಕಾಯಿ ಆಗೈತ್ರಿ. ಮಕ ತಕೊಲಾರ್ದ ಬಂದ ಎರಡ್ ಸಲ ನಾಷ್ಟಾ ಹೊಡ್ದ್ವಿ ನಾನು ಭೀಮಣ್ಣ. ಇಲ್ಲಿ ನೋಡ್ರಿ, ತಡ ಇರ್ಲಾರ್ದ ಹೊಡ್ಯಾಕ ಬಿಟ್ಟಾನ ಎರಡ್ ಎರಡು ಪ್ಲೇಟ್ ದ್ವಾಸಿ, ಇಡ್ಲಿ, ರೈಸ್. ಹಗಲ್ ಕುಡುಕ್ರ ಆಗ್ಬಿಟ್ಟಿವಿ. ಬಡ ಬಡ ರೆಡಿಯಾಗಿ ನಾವು ಹೊಂಟಿವಿ ಈಗ. ಎಲ್ಲೇ ಒಂದ್ ಕಡೆ ತೋರಿಸ್ತೀವಿ ಅಂತ ಬರ್ರಿ. ಇನ್ನೂ ಮಟ್ಟ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಜೊತೆ ಎಣ್ಣೆ ಹೊಡ್ಯಾಕ ಬರ್ತಿದ್ರ ಬರ್ರಿ. ನೀವು ಎಲ್ಲಾರು ಹೊಂಟ್ರಿ ಯಾರನ್ನೂ ಕೇಳಬೇಡ್ರಿ, ಹೇಳ್ಬೇಡ್ರಿ. ಗಾಡಿ ತಗೋರಿ, ಗೇರ್ ಹಾಕ್ರಿ, ರೇಸ್ ಕೊಡ್ರಿ. ಇಂಥವು ಗುಡ್ಡ ನೋಡ್ಕೊಂತ ಮಸ್ತ್ ಪೀಸಾಗಿ ಹೊಂಟ್ ಬಿಡ್ರಿ. ಗುಡ್ಡ ನೋಡಿದ್ರ ತಲೆ ತಿರ್ಗಾಕತೈತಿ. ಇಲ್ಲಿ ಯಾರ್ಯಾರು ಬಂದಿರ ಅಂತ ಕಮೆಂಟ್ದಾಗ ಹಾಕ್ರಿ. ಭೀಮಣ್ಣಂತ್ರು ಕೈಯಾಗ ಹಿಡ್ದಿದ್ ಫೋನ್ ಬಿಡವಲ್ಲ, ಚಸ್ಮಾ ಹಾಕೊಂಡ್ ಗಿಚ್ಚಾಗಿ ನಿಂತು ಬಿಟ್ಟಾನ. ಹಂಗು ಹಿಂಗು ಮಾಡಿ ಗುಡಿಗೆ ಬಂದ ಬಿಟ್ಟಿವ್ ನೋಡ್ರಿ. ಭೂಲೋಕದ ಅಭಿನವ ತಿರುಪತಿ ದೇವಸ್ಥಾನಕ್ಕೆ ಬಂದಿವ್ರಿ. ಇದು ಎಲ್ಲೈತಪ್ಪ? ಹನುಮಸಾಗರದಾಗ, ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕ್ದಾಗ ಬರ್ತ್ರಿ ಇದು. ಕೈಯಾಗ ಫೋನ್ ಹಿಡ್ಕೊಂಡು ಹೊಂಟ್ ಬಿಟ್ಟಿವ್ ಬರ್ರಿ ದರ್ಶನ ಮಾಡ್ಕೊಳಕ. ದೇವಸ್ಥಾನ ಅಂತೂ ಏಕ್ ನಂಬರ್ ಐತ್ರಿ. ದರ್ಶನ ಮಾಡಿಸ್ತೇನಂತ ಬರ್ರಿ. ಎಲ್ಲರಿಗೂ ಚಲೋ ಅಲ್ಲ ಅಂತ ಬೇಡ್ಕೊಂಡ್ ನೀವು ಏನೇನ್ ಬೇಡ್ಕೊಂಡ್ ಬೇಡ್ಕೊಂಡ್ಬಿಡ್ರಿ ತಿಮ್ಮಪ್ಪನ ಕಡೆ. ಸ್ವಲ್ಪ ಶಾಂತಿಯಾಗಿ ಕುಂತ್ವಿ, ಫೋಟೋ ಗಿಟೋ ತಕೊಂಡ್ವಿ. ಇದು ದೇವಸ್ಥಾನ ನಾಲ್ಕು ಸಾವಿರ ವರ್ಷ ಹಿಂದಿಂದ್ರಿ ಇದು. ಆದಿಲ್ ಶಾ ಅವ್ರ ಆಳ್ವಿಕೆ ಇದ್ದಾಗ ನಿರ್ಮಾಣ ಪಟ್ಟಿದ್ದ ದೇವಸ್ಥಾನ ಐತ್ರಿ. ಎಲ್ಲಿ ನೋಡಿದ್ರು ತಿಮ್ಮಪ್ಪ ಗುಡ್ದಾಗ ಇರ್ತಾನ ನೋಡ್ರಿ. ಎಷ್ಟ್ ಮಸ್ತ್ ಅಂದ್ರ ವ್ಯೂ ಐತಿ. ಬಂದ್ ಫೋಟೋ ಶೂಟು, ವೆಡ್ಡಿಂಗ್ ಶೂಟ್ ಎಲ್ಲ ಇಲ್ಲೇನೆ ಮಾಡ್ತಾರ್ರಿ ಇಲ್ಲಿ. ನಾವು ಗಿಚ್ಚಾಗಿ ಫೋಟೋ ತಕೊಂಡ್ವಿ. ವೀರೇಶ್ವರ್ ತಂಗಿ ಬರ್ತಡೇ ಐತ್ರಿ. ಬಂದ್ ಎಲ್ಲಾರು ಕೇಕ್ ಕಟ್ ಮಾಡಿ ವಿಶ್ ಮಾಡಿದ್ವಿ. ನೀವು ವಿಶ್ ಮಾಡಿಬಿಡ್ರಿ ಹ್ಯಾಪಿ ಬರ್ಡೇ ಅಂತ ಹೇಳಿ. ಬರ್ಡೇ ಮುಗಿಯಕ್ ತಡೆ ಎಲ್ಲ ಇವ್ರು ಹಾಕೊಂಡ್ ಕುಂತ್ ಬಿಟ್ಟಾರ ನೋಡ್ರಿ. ಮಸ್ತ್ ಕುಂತ್ ಹೊಡ್ಯಾಕ್ ಹತ್ ಬಿಟ್ಟಾರ. ಆಕಾಶ್ ಅಣ್ಣ ವೀರೇಶ್ ಅಣ್ಣನ್ ಬಾಳೆಹಣ್ಣು ತೊಗೊಂಡು ತಿನ್ನಾಕತ್ ಬಿಟ್ಟಾರ ನೋಡ್ರಿ.